ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಸ್ಲೀವ್ಸ್ ಡೌನಿಂಗ್ ಚಾರ್ಟನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಸ್ಲೀವ್ಸ್ ಡೌನಿಂಗ್ ಚಾರ್ಟನ್ನು ಕೊಡಿ ಮೇಡಮ್ ಅಂತ. ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರುತ್ತೆ, ಎಷ್ಟು ಸ್ಲೀವ್ಸ್ ಉದ್ದಿಗೆ ಎಷ್ಟು ಡೌನಿಂಗನ್ನು ತಗೋಬೇಕು ಅಂತ ಹೇಳಿ ಕನ್ಫ್ಯೂಷನ್ ಇರ್ತೈತಿ. ಅದಕ್ಕೆ ಈ ವಿಡಿಯೋದಾಗ ನಾನು ಕ್ಲಿಯರ್ ಮಾಡ್ತೀನಿ. ಎಲ್ಲ ಥರದ ಸ್ಲೀವ್ಸನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ 2.5ರಿಂದ 22 ಇಂಚ್ ತನಕನೂ ಸ್ಲೀವ್ಸ್ ಡೌನಿಂಗ್ ಎಷ್ಟನ್ನು ತಗೋಬೇಕು ಫಾರ್ಮುಲಾ ಪ್ರಕಾರನೂ ಆಯಿತು. ಮತ್ತು ಇನ್ನೊಂದು ಏನಂತಂದ್ರೆ ಫಾರ್ಮುಲಾ ಎಲ್ಲದಕ್ಕೂ ಯೂಸ್ ಆಗಂಗಿಲ್ಲ, ಕೆಲವೊಂದಕ್ಕಷ್ಟೇ ಫಾರ್ಮುಲಾ ಯೂಸ್ ಆಗುತ್ತೆ. ಎಲ್ಲನೂ ನಾನು ಈ ವಿಡಿಯೋದಾಗ ಡೀಟೇಲಾಗಿ ಹೇಳ್ಕೊಡ್ತೀನಿ. ನೀವು ಇದನ್ನು ಮಿಸ್ ಮಾಡಲಾರ್ದೆ ಸ್ಕಿಪ್ ಮಾಡಲಾರ್ದೆ ನೋಡಿದರೆ ಅಂದರೆ ನಿಮ್ಗೆ ಕಂಪ್ಲೀಟಾಗಿ ಈ ವಿಡಿಯೋ ಅರ್ಥ ಆಗುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋದಾಗ ನೋಡೋಣ. ಫಸ್ಟಿಗೆ ನಾವು ಸ್ಲೀವ್ಸ್ ಲೆಂತನ್ನು ಆಮೇಲೆ ಡೌನಿಂಗನ್ನು ಹೆಂಗೆ ಎಷ್ಟೆಷ್ಟು ತೊಗೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಫಸ್ಟಿಗೆ ನಾವು ತೋಳಿನ ಉದ್ದ 2.5 ಇಂಚನ್ನು ತಗೊಳ್ಳೋಣ. 2.5 ಇಂಚಿಗೆ ಇಲ್ಲಿ ನಾವು ಡೌನಿಂಗ್ ಎಷ್ಟು ತಗೋಬೇಕು ಅಂತಂದ್ರೆ, ಈಗ ನೋಡ್ರಿ ಇದು ಕಾಣಿಸುತ್ತೆ. ಈಗ ಇದು ಕೆಲವೊಬ್ಬರಿಗೆ ತೋಳಿನ ಉದ್ದ ಅಂತಂದ್ರೆ, ಈಗ ನಾನು ಎಲ್ಲಾನು ಪಿನ್ ಟು ಪಿನ್ ಡೀಟೇಲ್ ಆಗಿನೇ ಹೇಳ್ಕೊಡ್ತಾ ಇದ್ದೀನಿ. ತೋಳಿನ ಉದ್ದ ಅಂತಂದ್ರೆ ಇದೇನು ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ಲ, ಇಲ್ಲಿ ನಾವು ಸ್ಲೀವ್ ಜಾಯಿಂಟ್ ಮಾಡಿರ್ತೀವಲ್ಲ, ಇಲ್ಲಿಂದ ಇದು ತೋಳಿನ ಉದ್ದ. ಈ ತೋಳಿನ ಉದ್ದಿಗೆ ನಾವು ಇಲ್ಲಿ ಡೌನಿಂಗ್ ಅಂತಂದ್ರೆ ಈ ಪೊಸಿಷನ್ ಇದನ್ನ ಎಷ್ಟು ಇಡಬೇಕು ಅಂತೇಳಿ ನಿಮ್ಗೆ ಕನ್ಫ್ಯೂಷನ್ ಇರ್ತೈತಿ ಕೆಲವೊಬ್ಬರಿಗೆ. ಅದು ಎಷ್ಟು ಇಡಬೇಕಂತ ಈಗ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ತೋಳಿನ ಉದ್ದ ಮತ್ತು ಸ್ಲೀವ್ಸ್ ಡೌನಿಂಗ್. ಒಂದು ಸ್ಲೀವ್ಸು ಪರ್ಫೆಕ್ಟ್ ರೆಡಿ ಆಗಬೇಕಾದ್ರೆ ನಮ್ಗೆ ಯಾವೆಲ್ಲ ಬೇಕು ಅಂತಂದ್ರೆ ಸ್ಲೀವ್ಸ್ ಲೆಂತ್ ಅನ್ನೋದು ಬೇಕು,
ಸ್ಲೀವ್ಸ್ ಲೆಂತ್ ಆಗಿಂದ ಆರ್ಮೋಲ್ ರೌಂಡು, ಆಮೇಲೆ
ಡೌನಿಂಗ್, ಸ್ಲೀವ್ಸ್ ಡೌನಿಂಗ್ ಬೇಕು.
ಇಲ್ಲಿಂದ ಆರ್ಮೋಲ್ ರೌಂಡು, ಆಮೇಲೆ ಡೌನಿಂಗು, ಇವಿಷ್ಟು ಬೇಕು ನಮ್ಗೆ.
ಇವು ಮೂರು ಪಾಯಿಂಟು ಮೇನ್ ಬೇಕು ನಮ್ಗೆ ಸ್ಲೀವ್ಸ್ ರೆಡಿ ಆಗಬೇಕಾದ್ರೆ. ಈ ಮೂರು ಪಾಯಿಂಟ್ಸ್ ಇತ್ತು ಅಂತಂದ್ರೆ ಚೆಸ್ಟ್ ಅದೇ ಅಳತೆ ಪ್ರಕಾರ ನಾವು ಫಾರ್ಮುಲಾ ಚೆಸ್ಟ್ ಅಳತೆ ಯಾವಾಗ ಯೂಸ್ ಮಾಡಬೇಕು ಅಂದ್ರೆ ಫಾರ್ಮುಲಾ ಪ್ರಕಾರ ಹಾಕುವತ್ನಾಗ ಚೆಸ್ಟ್ ಅಳತೆ ಯೂಸ್ ಮಾಡಬೇಕು. ಈಗ ನಾನು ಚೆಸ್ಟ್ ಎಲ್ಲಾನು ನಿಮ್ಗೆ ಡೀಟೇಲ್ ಆಗಿನೇ ಹೇಳ್ಕೊಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡಿರಿ ಫ್ರೆಂಡ್ಸ. ಫಸ್ಟಿಗೆ 2.5 ಇಂಚ ತೋಳಿನ ಉದ್ದ ಇದ್ದಾಗ ನಾವಿಲ್ಲಿ ಡೌನಿಂಗ್ ಎಷ್ಟು ಇಂಚ್ ತೊಗೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. 2.5ನ ನಾವು ಅರ್ಧ ಮಾಡ್ಕೋಬೇಕು. 1.2 ಇಂಚ್ ಬಂತು. 1.2 ಇಂಚ ಇಲ್ಲಿ ನಾವು ಸ್ಲೀವ್ಸ್ ಡೌನಿಂಗನ್ನು ತಗೋಬೇಕು. ಇಲ್ಲಿ ನಾವು ರಿಂಕಲ್ಸ್ ಅವಾಯ್ಡ್ ಆಗಬೇಕು ಅಂತಂದ್ರೆ 1.5 ಇಂಚ್ ತಗೋಬೇಕು. ಇದು ರಿಂಕಲ್ಸ್ ಅವಾಯ್ಡ್ ಸಂಬಂಧ ಫ್ರೆಂಡ್ಸ್. ಒಂಚೂರು ರಿಂಕಲ್ಸ್ ಬರಂಗಿಲ್ಲ. ಫಾರ್ಮುಲಾ ಪ್ರಕಾರ ನಾವೇನು ತೊಗೊಂಡಿರ್ತೀವಲ್ಲ, ಒಂಚೂರು ರಿಂಕಲ್ಸ್ ಬರಬಾರ್ದು ಅಂದ್ರೆ 1/4 ಇಂಚು ಎಕ್ಸ್ಟ್ರಾ ತಗೋರಿ. ಇಲ್ಲಿ ನಮ್ಗೆ ರಿಂಕಲ್ಸ್ ಅನ್ನೋದು ಏನೂ ಬರಂಗಿಲ್ಲ. ಆಮೇಲೆ ಇನ್ನು ನೆಕ್ಸ್ಟ್ ನಾವು 2.5ರಿಂದ ನೆಕ್ಸ್ಟ್ 4ರಿಂದ 5 ಇಂಚ ತೋಳಿನ ಉದ್ದ.
4ರಿಂದ 5 ಇಂಚ್. ತೋಳಿನ ಉದ್ದ ಎಷ್ಟು ಇರ್ತೈತಲ್ಲ, ಈಗ ಸಪೋಸ್ 2 ಇಂಚ್ ಐತಿ, ಇದು 2 ಇಂಚ್ ಒಳಗೆ ನಾನು ಪ್ಲಸ್ ಅರ್ಧ ಇಂಚ್ ಸೇರಿಸಿ 2.5 ಆಯಿತು. 2.5 ಒಳಗೆ ಇದನ್ನ ಹಾಫ್ ಮಾಡಬೇಕು ನಾವು, ಆವಾಗ ಇದು ನಮ್ಗೆ ಸ್ಲೀವ್ಸ್ ಡೌನಿಂಗ್ ಅನ್ನೋದು ಸಿಗ್ತದೆ. ನೀವು 2 ಇಂಚ್ ಇತ್ತು ಅಂದ್ರೆ 2 ಇಂಚ್ ಅರ್ಧ ಒಂದು ಮಾಡಿದ್ರೆ ಅದು ಪರ್ಫೆಕ್ಟ್ ಡೌನಿಂಗ್ ಅಲ್ಲ. ನೀವು ಎಷ್ಟು ಕೂಡಿಸ್ಕೊಂತಿರ್ಲ ಅರ್ಧ ಇಂಚು, ಅದ್ರ ಅರ್ಧ ಮಾಡಿಕೊಂಡು ನೀವು ಇಲ್ಲಿ ಡೌನಿಂಗ್ ಇಡಬೇಕಾಗತ್ತೆ. ಇಲ್ಲಿ 4ರಿಂದ 5 ಇಂಚ್ ಅಂತಂದ್ರೆ ಅದ್ರೊಳಗೆ ಪ್ಲಸ್ ಅರ್ಧ ಇಂಚ್. ಈ ಪ್ಲಸ್ ಅರ್ಧ ಇಂಚ್ ಯಾವಾಗ ಕೂಡಿಸ್ಕೋಬೇಕು ಅಂತಂದ್ರೆ ತೋಳಿನ ಏನು ಮಡಚು ಪಟ್ಟಿ ಬಂದಿರ್ತದಲ್ಲ, ಆವಾಗ ನೀವು ಅರ್ಧ ಇಂಚ್ ಕೂಡಿಸ್ಕೋಬೇಕಂದ್ರೆ ಪ್ಲೇನ್ ಬ್ಲೌಸಿಗೆ ಅರ್ಧ ಇಂಚ್ ಅಷ್ಟೇ ಕೂಡಿಸ್ಕೋಬೇಕು. ಮುಂದೆ ಮಡಚು ಪಟ್ಟಿ ಬಿಟ್ಟು 1.5 ಇಂಚ ಮಡಚು ಪಟ್ಟಿ ಬಿಟ್ಟು ಅರ್ಧ ಇಂಚ್ ಕೂಡಿಸ್ಕೋಬೇಕು. ಮತ್ತಿಲ್ಲ ನಮ್ಗೆ ಅಸ್ತ್ರ ಬ್ಲೌಸನ್ನೇ ನಾವು ಡ್ರಾಫ್ಟಿಂಗ್ ಮಾಡಬೇಕು ಅಂತಂದ್ರೆ ನೀವು ಅಸ್ತ್ರ ಬ್ಲೌಸ್ ಒಳಗೆ ಬಂದಂಥ ಅಳತಿ ಒಳಗೆ ಪ್ಲಸ್ 1 ಇಂಚ್ ಕೂಡಿಸ್ಕೋಬೇಕು. ಎಲ್ಲಾನು ಡಿಟೇಲ್ ಆಗಿನೇ ಹೇಳ್ಕೊಡತ್ತೀನಿ ಫ್ರೆಂಡ್ಸ್ ನಾನು. ಅಸ್ತ್ರ ಬ್ಲೌಸಿಗೆ ನೀವು ಪ್ಲಸ್ 1 ಇಂಚ್ ತಗೋಬೇಕು. ಯಾಕಂದ್ರೆ ಇಲ್ಲಿ ನೋಡ್ರಿ, ಇದು ಅಸ್ತ್ರ ಬ್ಲೌಸ್ ಐತಿ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಟೋಟಲ್ ಆಗಿ 1 ಇಂಚ್ ಹೋಗುತ್ತೆ ನಮ್ಗೆ. ಕೂಡ್ಸಿಂದ ಎಷ್ಟು ಬರ್ತೈತಲ್ಲ ಅದ್ರೊಳಗೆ ಅರ್ಧ ಮಾಡಿ ನಾವು ಡೌನಿಂಗ್ ತಗೋಬೇಕು. ಎಲ್ಲಿ ತನಕ ಅಂದ್ರೆ ಈಗ 4ರಿಂದ 5 ಇಂಚ್ ಈಗ ಕೂಡಿಸಿನೇ 4 ಇಂಚ್ ಬಂದಿತ್ತು ಅಂದರೆ ಇಲ್ಲಿ ಡೌನಿಂಗ್ 2 ಇಂಚ್ ತಗೋಬೇಕು. ಮತ್ತು ಇಲ್ಲಿ 5 ಇಂಚ್ ಬಂದಿತ್ತು ಅಂದ್ರೆ 2.5 ಇಂಚ್ ತಗೋಬೇಕು. ಇಲ್ಲಿ ನಾವು ರಿಂಕಲ್ಸ್ ಅವಾಯ್ಡ್ ಆಗೋ ಸಂಬಂಧ ಅಂತಂದ್ರೆ ಎಕ್ಸ್ಟ್ರಾ 1/4 ಇಂಚ್ ಡೌನಿಂಗ್ ಹೆಚ್ಚಿಗೆ ತಗೋಬೇಕು. ಇದು ಒಂದು ಟಿಪ್ಸ್ ಅಂತ ತಿಳ್ಕೊರಿ, ಎಕ್ಸ್ಟ್ರಾ 1/4 ಇಂಚ್ ತಗೋಬೇಕು, ಇದು ಫಾರ್ಮುಲಾ ಪ್ರಕಾರ. ಇನ್ನೊಂದು ಫಾರ್ಮುಲಾ ಪ್ರಕಾರ ಅಂತಂದ್ರೆ ಚೆಸ್ಟ್ ಎದೆ ಸುತ್ತಳತೆ ಎಷ್ಟಿರುತ್ತಲ್ಲ ಅದ್ರದ್ದು 10ನೇ ಭಾಗಕ್ಕೆ ನೀವು ಡೌನಿಂಗ್ ತಗೋಬೇಕು. ಎದೆ ಸುತ್ತಳತೆಯ 10ನೇ ಭಾಗ ಎಷ್ಟನೇ ಬರಲಿ ಅದು. ಈಗ ಸಪೋಸ್ 34 ಎದೆ ಸುತ್ತಳತೆ ಬಂತು ಅಂದ್ರೆ ಅದರ 10ನೇ ಭಾಗ ಅಂದ್ರೆ 3.4 ಆಯ್ತು ಅಂದ್ರೆ 3.5ಗೆ 1 ಪಾಯಿಂಟ್ ಕಡಿಮೆ ಆಯಿತು. ನೀವು ಅಷ್ಟಿಟ್ರೆ ಬರ್ತದೆ. ಅದು ಫಾರ್ಮುಲಾ ಪ್ರಕಾರ. ಫಾರ್ಮುಲಾ ಅಂತಂದ್ರೆ ಎಲ್ಲದಕ್ಕೂ ಯೂಸ್ ಆಗಲ್ಲ. ಈಗ ನೋಡ್ರಿ, 50 ಇಂಚ್ ಎದೆ ಸುತ್ತಳತೆ ಬಂದೈತಿ. 50 ಇಂಚ್ ಎದೆ ಸುತ್ತಳತೆಗೆ ನಾವು 10ನೇ ಭಾಗ ಅಂತ ಅಂದ್ರೆ ಅಲ್ಲಿ ಡೌನಿಂಗ್ 5 ಇಂಚ್ ಆಯಿತು. ಆ ಬ್ಲೌಸಿಗೆ ನಾವು ತೋಳು 5 ಇಂಚ್ ಇಟ್ಟಾಗ ಅಲ್ಲಿ ಡೌನಿಂಗ್ ಎಷ್ಟು ಅಂತ ತೊಗೊಂತೀರಿ ನೀವು? 5 ಇಂಚ್ ಡೌನಿಂಗ್ ತೊಗೊಂಡಾಗ ಅದಕ್ಕೆ 5 ಇಂಚ್ ಅಲ್ಲಿ ತೋಳಿನ ಉದ್ದ ಬಂದಾಗ ಡೌನಿಂಗ್ ಎಷ್ಟು ತೊಗೊಂತೀರಿ? ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ ನಿಮ್ಗೆ. ನೀವೇನು ಮಾಡಬೇಕು, ಇದೇನದಲ್ಲ ನಾನು ಹೇಳಿದ್ದು ಇದು ತೋಳಿನ ಉದ್ದ ಅದ್ರದ್ದು ಅರ್ಧ ತೊಗೊಂಡ್ರೆ ನಿಮ್ಗೆ ಅಲ್ಲಿ ಕರೆಕ್ಟ್ ಆಗುತ್ತೆ. 5 ಇಂಚ್, ಈಗ 50 ಇಂಚ್ ಎದೆ ಸುತ್ತಳತೆಗೆ 5 ಇಂಚ್ ತೋಳಿನ ಉದ್ದ ಬಂದಾಗ ಅಲ್ಲಿ ನೀವು 2.5 ಇಂಚ್ ಅಥವಾ 2.75 ಇಂಚ್ ಡೌನಿಂಗ್ ತೊಗೊಂಡ್ರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಆಮೇಲೆ ಇಲ್ಲಿ ನೆಕ್ಸ್ಟ್ 7ರಿಂದ 8 ಇಂಚ್, ಇದೆಲ್ಲವೂ ನಾನು ಪ್ಲಸ್ ಮಾಡೀನಿ ಫ್ರೆಂಡ್ಸ್. ಪ್ಲಸ್ ಮಾಡೀನಿ ತೊಗೊಳತ್ತೀನಿ ಅಂದರೆ 7ರಿಂದ 8 ಇಂಚು ಇಲ್ಲಿ ಡೌನಿಂಗ್ ಬಂದಾಗ ಇಲ್ಲಿ 3ರಿಂದ 3.25 ಇಂಚ್ ತನಕನೂ ಡೌನಿಂಗ್ ತಗೋರಿ. 7ರಿಂದ 8 ಇಂಚ್ ತನಕ ತೋಳಿನ ಉದ್ದ ಬಂದಾಗ ರೆಡಿ ತೋಳು ಬಂದಾಗ ನೀವು 3ರಿಂದ 3.25 ಇಂಚ್ ತಗೋರಿ ಫ್ರೆಂಡ್ಸ್.
ಆಮೇಲೆ ಇನ್ನೂ ಕೆಲವೊಬ್ರು ಏನು ಕೇಳ್ತೀರಿ ಡೌಟ್ ಅಂದ್ರೆ, 3.5 ಇಂಚ್ ಇಷ್ಟೆಲ್ಲಕ್ಕೆ ನಾವು 3.5 ಇಂಚ್ ಡೌನಿಂಗ್ ತೊಗೊಂಡ್ರೆ ಸ್ಲೀವ್ಸ್ ಮ್ಯಾಕ್ ಏರ್ತಾವೇನ್ರಿ, ಏರಲ್ಲ ಏನ್ರಿ ಅಂತ ಈ ಥರ ಡೌಟ್ ಕೇಳ್ತಾ ಇರ್ತೀರಿ. ಖಂಡಿತ ಏರಲ್ಲ ಫ್ರೆಂಡ್ಸ್. ಯಾಕಂದ್ರೆ ಯಾಕೆ ಸ್ಲೀವ್ಸ್ ಮ್ಯಾಕ್ ಏರ್ತಾವ ಅಂತಂದ್ರೆ, ಇಲ್ಲಿ ನೀವು ಬಗಲಿನ ಉದ್ದ ಜಾಸ್ತಿ ತಗೊಂಡಾಗ ಈ ಬಟ್ಟೆ ಇಲ್ಲಿ ಕೆಳಗೆ ಜಕ್ಕೊಳ್ಳೋದ್ ಸಂಬಂಧ ನಿಮ್ಗೆ ಇಲ್ಲಿ ಬಗಲ ಈ ಕಡೆ ಡೌನಿಂಗ್ ಜಗ್ಗಿದಂಗೆ ಆಕಿರ್ತೈತಿ. ಅರ್ಥ ಆಯ್ತು ಅನ್ಕೊಂತೀನಿ. ಇಲ್ಲೇನದ, ಬಗಲಿನ ಉದ್ದ ನೀವು ಜಾಸ್ತಿ ತಗೊಂಡ್ರಿ ಅಂದ್ರೆ ಈ ಪೊಸಿಷನ್ ಮ್ಯಾಕ್ ಏರುತ್ತೆ, ಅವಾಗ ನಿಮ್ಗೆ ತೋಳು ಇರ್ತಾವು. ಕರೆಕ್ಟಾಗಿ ತಗೊಂಡ್ರೆ ತೋಳು ಇರಂಗಿಲ್ಲ, ಡೌನಿಂಗ್ ಸಂಬಂಧ ತೋಳು ಇರಂಗಿಲ್ಲ ಫ್ರೆಂಡ್ಸ್, ತಿಳ್ಕೊರಿ. ಆಮೇಲೆ ಇಲ್ಲಿ 9ರಿಂದ 10 ಇಂಚು ತೋಳಿನ ಉದ್ದ ಬಂದಾಗ 3.25 ಇಂಚ್ ಇಂದ 3.5 ಇಂಚ್ ಡೌನಿಂಗ್ ತಗೋರಿ. ಆಮೇಲೆ ಇಲ್ಲಿ 11 ಇಂಚ್ದಿಂದ 15 ಇಂಚ್ ತನಕನೂ ತೋಳು ಬಂತು ಅಂದ್ರೆ 3.5ಯಿಂದ 3.75 ಇಂಚ್ ತನಕ ಡೌನಿಂಗ್ ತಗೋರಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ 16 ಇಂಚಿಂದ 22 ಇಂಚ್ ತನಕನೂ ತೋಳಿನ ಉದ್ದ ಬಂದಾಗ 3.75ಯಿಂದ 4 ಇಂಚ್ ತನಕನೂ, 4 ಇಂಚ್ ತನಕನೂ ನೀವು ಡೌನಿಂಗ್ ತಗೋರಿ. ಏನೂ ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡ್ರಿ. ಈ ಎದೆ ಸುತ್ತಳತೆದು ಫಾರ್ಮುಲಾ ಪ್ರಕಾರ ಎಲ್ಲಿ ತನಕ ಅಂತಂದ್ರೆ ಒಂದು 44ರ ಎದೆ ಸುತ್ತಳತೆ ತನಕನೂ ಇದು ಅಷ್ಟೇ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದ್ರ ಮೇಲ್ಗಡೆ ಬ್ಲೌಸ್ಗಳು ಬಂದಾಗ 48 ಇಂಚು, 50 ಇಂಚು, 52 ಇಂಚು ಇವೆಲ್ಲ ಏನು ಬಂದಿರ್ತಾವಲ್ಲ, ಅವಾಗ ಇದು 5 ಇಂಚ್ ಡೌನಿಂಗ್ ಸ್ವಲ್ಪ ನಮ್ಗೆ ಕಂಫರ್ಟೇಬಲ್ ಕೂಡಲ್ಲ. ಲಾಸ್ಟ್ 4 ಇಂಚ್ ತನಕ ನಾನು ಡೌನಿಂಗ್ ಇಟ್ಟಿನಿ. ಬ್ಲೌಸ್ ತುಂಬ ಪರ್ಫೆಕ್ಟಾಗಿಯೇ ಬಂದವು. ಕೆಲವೊಬ್ರು ಹೇಳ್ತಿರ್ತಾರೆ 4.5 4.75 ಇಂಚ್ ತನಕನೂ ಡೌನಿಂಗ್ ತಗೋರಿ ಅಂತ. ಅಷ್ಟಿಟ್ರೆ ಖಂಡಿತ ತೋಳೆ ಇರ್ತವೆ. ಯಾಕಂದ್ರೆ ತುಂಬಾ ಬಟ್ಟೆ ನಾವಿಲ್ಲಿ ತೆಗೆದು ಬಿಟ್ಟಿರ್ತೀವಿ. ಈ ಡೌನಿಂಗ್ ಪಾರ್ಟ್ ಅಂದ್ರೆ ಇಲ್ಲಿ ನೋಡ್ರಿ, ಇದು ಸ್ಲೀವ್ಸ್ ಲೆಂತ್ ಅದ. ಇಲ್ಲಿ ನಾವು ತುಂಬಾನೇ ಬಟ್ಟೆ ತೆಗೆಯೋದ್ರಿಂದ ಇದು ಪೂರ್ತಿ ಪಾರ್ಟ್ ಅನ್ನೋದು ಈ ಥರ ಆಗ್ಬಿಡ್ತದ. ಅವಾಗಿದು ಆಟೋಮೆಟಿಕ್ಲಿ ಮ್ಯಾಲ್ ಜಕ್ಕೋತದ. ಅದಕ್ಕಂತೇಳಿ ನಾವು ಅದ್ರ ತಕ್ಕನಾಗಿ ಡೌನಿಂಗ್ ತೊಗೊಂಡಿವಿ ಅಂತಂದ್ರೆ ಬ್ಲೌಸ್ ಒಳಗೆ ಯಾವುದೇ ಫಾಲ್ಟ್ ಅನ್ನೋದು ಬರಂಗಿಲ್ಲ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ. ಸ್ಲೀವ್ಸ್ ಡೌನಿಂಗ್ ಚಾರ್ಟ್ ತುಂಬಾ ಈಸಿ ಒಳಗೆ ನಾನು ಹೇಳ್ಕೊಟ್ಟೀನಿ. ಇದೇ ಥರ ನಿಮ್ಗೆ ವಿಡಿಯೋ ಬೇಕು ಅಂತಂದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಇದೇ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.